ಹಾಯ್ ಹಲೋ ಮಿನಿ ವ್ಲಾಗ್ಗೆ welcome. Mini vlog ಅಂದರೆ ಶಾರ್ಟಾಗಿ ಹಾಕ್ತಾಯಿದ್ದೀನಿ, ಒಂದು ಟೂ ಮಿನಿಟ್ಸ್ ಅಷ್ಟೇ. ಇದು ಸೋಮವಾರ ಮಂಗಳವಾರದ ವಿಡಿಯೋ ಆಗಿರುತ್ತೆ. ಸೋಮವಾರ ಸಂಜೆ ಸ್ವಲ್ಪ ಆಚೆ ಹೋಗೋದಿತ್ತು, ಆಚೆ ಹೋಗಿದ್ದು ಬಂದ್ವಿ. ಆಚೆ ವ್ಯೂ ನೋಡಿ ಯಾವ ಥರ ಇದೆ ಅಂತ ಶೇರ್ ಮಾಡ್ಕೋತಾ ಇದ್ದೀನಿ ನಿಮ್ಮ ಜೊತೆ. ವಾ ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ವೆದರ್ ಕೋಲ್ಡಾಗಿದ್ದ ಕಾರಣ ಬಿಸಿ ಬಿಸಿ ಎಲ್ಲ ತಿಂತಾಯಿದ್ರು ಜನ, ಹಾಗೆ ನಾನು ತಿನ್ಕೊಬಂದೆ, ಮಸಾಲೆ ತಿನ್ಕೊಬಂದೆ. ಸೊ ಮನೆಗೆ ಬಂದು ಮುದ್ದೆಗಿಟ್ಟಿದ್ದೀನಿ. ಎಲ್ಲೇ ಹೋಗಿ ಎಲ್ಲೇ ಬನ್ನಿ, ಮನೇಲಿ ಕೆಲಸ ಮಾತ್ರ ತಪ್ಪಲ್ಲ ಅಲ್ವಾ, ಇನ್ನೂ ಜಾಸ್ತಿನೇ ಇರುತ್ತೆ, ಸೊ ಕಡಿಮೆ ಆಗಲ್ಲ. ಪಾತ್ರೆನ ಸ್ವಲ್ಪ ವಾಶ್ಗೆ ಹಾಕಿದ್ದೀನಿ, ಬೆಳಗಬೇಕಾಗಿತ್ತು. ಸೊ ಅದನ್ನು ಬೆಳಗ್ಗೆ ಎದ್ದು ಬೆಳ್ಕೋತೀನಿ, ಈಗ ಆಗಲ್ಲ, ಯಾಕಂದರೆ ಫುಲ್ಲು ಚಳಿ ಇದ್ದ ಕಾರಣ ನೈಟು ಪಾತ್ರೆ ತಣ್ಣೀರು ಮುಟ್ಟೋಕ್ಕಾಗಲ್ಲ ಅಷ್ಟೇ. ಬೇಳೆ ಸಾಂಬಾರಿದೆ, ಜೊತೆಗೆ ಉಪ್ಪು ಸಾಂಬಾರು ಬೇಕು ಅಂದರು, ಸೊ ಉಪ್ಪು ಸಾಂಬಾರು ಮಾಡ್ಕೋತಾ ಇದ್ದೀನಿ, ಮುದ್ದೆ ಮಾಡ್ತಾಯಿದ್ದೀನಿ ಜೊತೇಲಿ. ಚಳಿ ಚಳಿ ಹೇಗಿದೆ ಅಂತಂದರೆ ಸ್ವೆಟರು, ಕಾಟನು ಕಿವಿಗೆ ಎಲ್ಲ ಇರಲೇಬೇಕು ಅನ್ನೋ ಪರಿಸ್ಥಿತಿ ನಮ್ಮದಾಗಿದೆ ಇಲ್ಲಿ. ಇನ್ನು ಪಾಪ ಮಳೆ ಎಲ್ಲ ಕೊಚ್ಕೊಂಡೋಗಿರೋರ ಪರಿಸ್ಥಿತಿ ಏನು ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಬಿಸಿ ಬಿಸಿಯಾಗಿ ಎರಡೆರಡು ದೋಸೆ ತಿನ್ನೋಣ ಅಂತ ದೋಸೆನೇ ಪ್ರಿಪೇರ್ ಮಾಡಿಕೊಂಡೆ ನೈಟು, ಯಾಕಂದರೆ ಸಂಪಣ ಇತ್ತು ವೇಸ್ಟ್ ಆಗುತ್ತೆ, ಆ ಕಾರಣ ಚಟ್ನಿ ರುಬ್ಬಿದ್ದೀನಿ. ದೋಸೆ ಹಾಕ್ಕೊಂಡು ದೋಸೆ ಎಲ್ಲ ತಿನ್ಕೊಂಡು ನಮ್ಮ ಮಂಗಳವಾರದ ದಿನಚರಿನೂ ನೈಟು ಊಟನೂ ಮುಗಿಸ್ದೆ ನಾನು. ಸೊ ಹೀಗೆ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಅನಿಸ್ಬಿಟ್ಟಿದೆ, ಯಾಕಂತಂದರೆ ಚಳಿ ಏನೂ ಮಾಡೋಕ್ಕೆ ತಲೆನೂ ಓಡಲ್ಲ. ಅದರಿಂದ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಂಡು ಮಂಗಳವಾರದ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.